ಭಾರತದ ಸಂವಿಧಾನದ ವಿಧಿ 61, ಆರ್ಟಿಕಲ್ 61, ರಾಷ್ಟ್ರಪತಿಯವರ ಮಹಾಭಿಯೋಗದ ಇಂಪೀಚ್ಮೆಂಟ್ ವಿಧಾನಕ್ಕೆ ಸಂಬಂಧಿಸಿದೆ. ಸಂವಿಧಾನವನ್ನು ಉಲ್ಲಂಘಿಸಿದ ಕಾರಣಕ್ಕಾಗಿ ರಾಷ್ಟ್ರಪತಿಯವರನ್ನು ಪದಚ್ಯುತಗೊಳಿಸುವ, ತೆಗೆದುಹಾಕುವ ಪ್ರಕ್ರಿಯೆಯ ಬಗ್ಗೆ ಇದು ವಿವರವಾಗಿ ತಿಳಿಸುತ್ತದೆ. ವಿಧಿ 61, ರಾಷ್ಟ್ರಪತಿಯ ಮಹಾಭಿಯೋಗದ ವಿಧಾನ. ರಾಷ್ಟ್ರಪತಿಯವರನ್ನು ಮಹಾಭಿಯೋಗದ ಮೂಲಕ ತೆಗೆದುಹಾಕುವ ವಿಧಾನವು ಈ ಕೆಳಗಿನಂತಿದೆ. 1. ಆರೋಪವನ್ನು ಮಂಡಿಸುವುದು, ಇನಿಷಿಯೇಷನ್ ಆಫ್ ಚಾರ್ಜ್. ರಾಷ್ಟ್ರಪತಿಯವರು ಸಂವಿಧಾನವನ್ನು ಉಲ್ಲಂಘಿಸಿದ್ದಾರೆ ಎಂಬ ಆರೋಪವನ್ನು ಸಂಸತ್ತಿನ ಯಾವುದಾದರೂ ಒಂದು ಸದನದಲ್ಲಿ, ಲೋಕಸಭೆ ಅಥವಾ ರಾಜ್ಯಸಭೆ, ಮಂಡಿಸಬಹುದು. 2. ಆರೋಪದ ಪ್ರಸ್ತಾವನೆಗೆ ಪೂರ್ವಭಾವಿ ಷರತ್ತುಗಳು, Prerequisites for moving the resolution. ಯಾವುದೇ ಸದನದಲ್ಲಿ ಈ ಆರೋಪವನ್ನು ಮಂಡಿಸಬೇಕಾದರೆ ಈ ಕೆಳಗಿನ ಷರತ್ತುಗಳನ್ನು ಪೂರೈಸಬೇಕು. ಆರೋಪದ ಪ್ರಸ್ತಾವನೆಯು ಒಂದು ನಿರ್ಣಯದಲ್ಲಿರಬೇಕು, ರೆಸಲ್ಯೂಷನ್. ನಿರ್ಣಯವನ್ನು ಮಂಡಿಸುವ ಉದ್ದೇಶದ ಬಗ್ಗೆ ಕನಿಷ್ಠ 14 ದಿನಗಳ ಮುಂಚಿತವಾಗಿ ರಾಷ್ಟ್ರಪತಿಗೆ ಲಿಖಿತ ನೋಟಿಸ್ ನೀಡಬೇಕು. ಈ ನೋಟಿಸ್ಗೆ ಆ ಸದನದ ಒಟ್ಟು ಸದಸ್ಯರ ಸಂಖ್ಯೆಯ ಕನಿಷ್ಠ ನಾಲ್ಕನೇ ಒಂದು ಭಾಗದಷ್ಟು, 1/4, ಸದಸ್ಯರು ಸಹಿ ಹಾಕಿ ಬೆಂಬಲಿಸಿರಬೇಕು. ನಿರ್ಣಯವನ್ನು ಸದನದ ಒಟ್ಟು ಸದಸ್ಯತ್ವದ ಮೂರನೇ ಎರಡಕ್ಕಿಂತ ಕಡಿಮೆಯಿಲ್ಲದ ಬಹುಮತದಿಂದ, 2/3, ಅಂಗೀಕರಿಸಬೇಕು. 3. ತನಿಖೆ, ಇನ್ವೆಸ್ಟಿಗೇಷನ್. ಒಂದು ಸದನವು ಆರೋಪವನ್ನು ಮಂಡಿಸಿದ ನಂತರ, ಚಾರ್ಜ್ ಮಾಡಿದ ನಂತರ, ಇನ್ನೊಂದು ಸದನವು ಆ ಆರೋಪದ ಬಗ್ಗೆ ತನಿಖೆ ನಡೆಸಬೇಕು ಅಥವಾ ತನಿಖೆ ನಡೆಸುವಂತೆ ಮಾಡಬೇಕು. ಈ ತನಿಖೆಯ ಸಂದರ್ಭದಲ್ಲಿ ರಾಷ್ಟ್ರಪತಿಯವರಿಗೆ ಹಾಜರಾಗಲು ಮತ್ತು ತಮ್ಮ ಪರವಾಗಿ ವಾದ ಮಂಡಿಸಲು ಪ್ರತಿನಿಧಿಸುವ ಹಕ್ಕು ಇರುತ್ತದೆ. 4. ರಾಷ್ಟ್ರಪತಿಯವರ ಪದಚ್ಯುತಿ, ರಿಮೂವಲ್ ಆಫ್ the president. ತನಿಖೆಯ ಪರಿಣಾಮವಾಗಿ ತನಿಖೆ ನಡೆಸಿದ ಸದನವು ರಾಷ್ಟ್ರಪತಿಯವರ ವಿರುದ್ಧ ಮಂಡಿಸಿದ ಆರೋಪವು ಸ್ಥಿರವಾಗಿದೆ, ಸಮರ್ಥನೀಯವಾಗಿದೆ ಎಂದು ಘೋಷಿಸುವ ನಿರ್ಣಯವನ್ನು ಅಂಗೀಕರಿಸಿದರೆ ಆ ನಿರ್ಣಯವು ಈ ಕೆಳಗಿನಂತಿರುತ್ತದೆ. ನಿರ್ಣಯವನ್ನು ಸದನದ ಒಟ್ಟು ಸದಸ್ಯತ್ವದ ಮೂರನೇ ಎರಡಕ್ಕಿಂತ ಕಡಿಮೆಯಿಲ್ಲದ ಬಹುಮತದಿಂದ, 2/3, ಅಂಗೀಕರಿಸಬೇಕು. ಈ ರೀತಿ ನಿರ್ಣಯವನ್ನು ಅಂಗೀಕರಿಸಿದ ದಿನಾಂಕದಿಂದ ರಾಷ್ಟ್ರಪತಿಯವರು ತಮ್ಮ ಕಚೇರಿಯಿಂದ ತೆಗೆದುಹಾಕಿದಂತಾಗುತ್ತದೆ. ಪ್ರಮುಖ ಅಂಶಗಳು, ಕೀ ಪಾಯಿಂಟ್ಸ್. ಮಹಾಭಿಯೋಗ ಪ್ರಕ್ರಿಯೆಯು ಅರೆ ನ್ಯಾಯಾಂಗ, ಕ್ವಾಸಿ ಜುಡಿಷಿಯಲ್ ಸ್ವರೂಪದ್ದಾಗಿದೆ. ರಾಷ್ಟ್ರಪತಿಯವರನ್ನು ಪದಚ್ಯುತಗೊಳಿಸಲು ಸಂವಿಧಾನದಲ್ಲಿ ನೀಡಿರುವ ಏಕೈಕ ಆಧಾರವೆಂದರೆ ಸಂವಿಧಾನದ ಉಲ್ಲಂಘನೆ, ವಯೋಲೇಷನ್ ಆಫ್ the constitution. ಈವರೆಗೆ ಭಾರತದಲ್ಲಿ ಯಾವುದೇ ರಾಷ್ಟ್ರಪತಿಯವರ ವಿರುದ್ಧ ಮಹಾಭಿಯೋಗ ಪ್ರಕ್ರಿಯೆ ಜರುಗಿಲ್ಲ. ಈ ಪ್ರಕ್ರಿಯೆಯು ಭಾರತದ ಪ್ರಜಾಪ್ರಭುತ್ವದಲ್ಲಿ ಕಾರ್ಯಾಂಗದ ಮುಖ್ಯಸ್ಥರನ್ನು ರಾಷ್ಟ್ರಪತಿ ಜವಾಬ್ದಾರಿಯುತವಾಗಿ ಇರಿಸುವ ಪ್ರಮುಖ ಸಾಂವಿಧಾನಿಕ ನಿಯಂತ್ರಣ ಮತ್ತು ಸಮತೋಲನ, ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಕ್ರಮವಾಗಿದೆ.